ನೋಡಿ, ನಾನಿವತ್ತು ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕಂತ ಹೇಳ್ತೀನಿ. ಏನೂ ಇಲ್ಲ, ಈರುಳ್ಳಿ ಎರಡು ಹೆಚ್ಕೊಂಡಿದ್ದೀನಿ, ಒಂದು ಎರಡು ಮೂರು ಸಣ್ಣ ಹಸಿಮೆಣಸಿನ್ಕಾಯಿ, ಭಾಳ ಜಾಸ್ತಿ ಹಾಕಿದರೆ ಖಾರ ಆಗುತ್ತೆ. ಇದು ಕರಿಬೇವು ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಆ ಸೊಪ್ಪಿನ ಜೊತೆ ಮಿಕ್ಸ್ ಆಗಿಬಿಡುತ್ತೆ, ಹಾಗಾಗಿ ಅದನ್ನು ಕೂಡ ತಿನ್ಬೋದು. ದೊಡ್ಡ ದೊಡ್ಡ ಎಲೆ ಅಂದರೆ ತೆಗೆದಿಡ್ತಾರೆ ಎಲ್ಲರೂ. ನೋಡಿ, ಇದು ಜೀರಿಗೆ ಸಾಸಿವೆ ಎಲ್ಲ ತೊಗೊಂಡಿದ್ದೀನಿ. ಇದು soppu, ಅರಿವೆ soppu ಅಂತಾರೆ ಇದಕ್ಕೆ. ಅರಿವೆ soppu ಒಂದು ಕಟ್ಟಿತ್ತು, ಅದೆಲ್ಲ ಬಿಡಿಸಿ ತೊಳೆದ್ರೆ ಇಷ್ಟ ಆಗಿದೆ. ಅದನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ, ಅದು ಕಾಯಲಿ. ಈ ಸೊಪ್ಪಿಗೆ ಯಾವ ಮಸಾಲ ಬೇಡ, ಏನು ಬೇಡ, ಸಿಂಪಲ್ಲಾಗಿ ಮಾಡಿದರೂ ನಡೆಯುತ್ತೆ. ಇದಕ್ಕೇನು ಮಸಾಲ, ಗರಂ ಮಸಾಲ, ಆ ಮಸಾಲ ಏನೂ ಹಾಕಬಾರ್ದು. ಬರೀ ಅರ್ಶಿಣ ಪುಡಿ, ಖಾರ, ಖಾರನೂ ಬೇಡ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಇಷ್ಟೇ ಹಾಕಿದರೂ ಸಾಕು. ನೋಡಿ, ಇದಕ್ಕೆ ಆಯಿಲ್ ಹಾಕ್ತೀನಿ. ಇದರಿಂದ ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಚಟಪಟ ಅನ್ನುವಾಗ ಸ್ವಲ್ಪ ಕಾಯಲಿ, ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕೋಣ. ಆಯಿಲು ಆಯಿಲ್ ಕಾಯ್ತಾ ಇದೆ. ಇದಕ್ಕೆ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕೋಣ. ಜಾಸ್ತಿ ಹಾಕೋದೇನು ಬೇಡ, ಸ್ವಲ್ಪ ಸ್ವಲ್ಪ ಹಾಕಬೇಕು. ಆಮೇಲೆ ಇದು ಕರಿಬೇವು, ಆಮೇಲೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಈ ಕುಟಾಣಿಯಲ್ಲಿ ಜಜ್ಜಿಟ್ಕೊಂಡಿದ್ದೆ. ನೋಡಿ, ಇದು ಸ್ವಲ್ಪ ಚೇಂಜ್ ಆಗಬೇಕು ಕಲರು. ಆನಂತರ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಬೇಕು. ಈಗ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ ನೋಡಿ. ನೋಡಿ, ನಂತರ ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕು ಚೆನ್ನಾಗಿ. ಸ್ವಲ್ಪ ಈರುಳ್ಳಿ ಫ್ರೈ ಆದ ನಂತರ soppu ಹಾಕ್ಕೋಬೇಕು. ಹೆಚ್ಚಿಟ್ಕೊಂಡಿರ್ತೀವಲ್ಲ, ಆ ಸೊಪ್ಪನ್ನು ಹಾಕ್ಕೊಳ್ಬೇಕು.
ನೋಡಿ, ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಈರುಳ್ಳಿ ಕಲರು. ನಂತರ ಈ ಸೊಪ್ಪನ್ನು ಹಾಕ್ಕೋಬೇಕು. ನೋಡಿ, ಈಗ ಸ್ವಲ್ಪ ಚೇಂಜ್ ಆಗಿದೆ. ಈಗ ಸೊಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ತಾನೇ ಸೊಪ್ಪು ಚೆನ್ನಾಗಿ ಫ್ರೈ ಆಗಿ ರೆಡಿ ಆಗುತ್ತೆ. ನೋಡಿ, ಇದು ಒಂದು ಕಟ್ಟು ಎಷ್ಟು ಕಡಿಮೆ ಆಯಿತು. ಜಾಸ್ತಿ ಜನ ಇದ್ದರೆ ಎರಡು ಮೂರು ಕಟ್ಟು ಹಾಕ್ಕೋಬೋದು. ನೋಡಿ, ಗ್ಯಾಸು ಸಿಮ್ಮಲ್ಲೇ ಇಟ್ಟಿರಬೇಕು. ಈ ತಟ್ಟೆನ ಸ್ವಲ್ಪ ಹೊತ್ತು ಮುಚ್ಚಿಟ್ಟಿರ್ತೀನಿ, ಒಂದು ಎರಡು ಮೂರು ನಿಮಿಷ ಅಷ್ಟೇ. ಸೊಪ್ಪೆಲ್ಲ ಚೆನ್ನಾಗಿ ಬಾಡು ಬಾಡುತ್ತೆ, ಅಂದರೆ ಚೆನ್ನಾಗಿ ಎಲ್ಲ ಫ್ರೈ ಆಗಿರುತ್ತೆ. ನೋಡಿ, ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ಅರಿಶಿನ ಪೌಡ್ರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೆರಡು ನಿಮಿಷ ಮುಚ್ಚಿಟ್ಬಿಡ್ತೀನಿ. ಸಿಮ್ಮಲ್ಲಿರುತ್ತೆ ಗ್ಯಾಸು. ಪಲ್ಯ ರೆಡಿಯಾಗಿದೆ. ಗ್ಯಾಸು ಆಫ್ ಮಾಡಿಬಿಡೋಣ. ನೋಡಿ, ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಇದನ್ನು ಚಪಾತಿಗೆ, ರೊಟ್ಟಿಗೆ ಹಾಕ್ಕೊಂಡು ತಿನ್ಬೋದು. ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ thank you very much. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.
Thank you. ನೋಡಿ, ಪಲ್ಯ ರೆಡಿಯಾಗಿದೆ. ಇದನ್ನು ಇಬ್ಬರು ಊಟ ಮಾಡ್ಬೋದು, ಇಬ್ಬರು ಮೂರು ಜನ. ಅಂದರೆ ಬೇರೆ ಪಲ್ಯನೂ ಇರಬೇಕು ಜೊತೆಗೆ. ಇದು ಒಂದೇ ಆದರೆ ಸ್ವಲ್ಪ ಸ್ವಲ್ಪ ಅನ್ನದ ಜೊತೆನೂ ನಂಚ್ಕೊಳ್ಬೋದು, ನಂಚ್ಕೊಳ್ಳೋಕ್ಕೆ. ಮತ್ತು ಚಪಾತಿ ರೊಟ್ಟಿ ಜೊತೆನೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ತುಂಬ thanks. ನನ್ನ ಚಾನಲ್ನ ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you so much.